ಸರ್ ಅಲ್ಲಿ ಹೋಗಿ ಯಾರಾದ್ರೂ ಅಫಿಷಿಯಲ್ ಏಜೆಂಟ್ ಆದ್ರು ಅಂತ ಅನೌನ್ಸ್ ಮಾಡಿ ಯಾರು ಅಫಿಷಿಯಲ್ ಅಂತ ಗೊತ್ತಾಗ್ತಾ ಇಲ್ಲ ಆಫೀಸಲ್ಲಿ ಬಿಟ್ಟು ಅದಕ್ಕೆ ಹೇಳಿದ್ರು ಅಫಿಷಿಯಲ್ ಏಜೆಂಟ್ ಅಂತ ಬೋರ್ಡ್ ಹಾಕ್ಬಿಟ್ರೆ ಜನ ಇವ್ರು ದೇವದೇವ್ರೋ ಊಟ ಅಪ್ರೋಚ್ ಬಿಕಾಸ್ ಈಗ ಯಾರು ಏಜೆಂಟ್ ಅಂತ ನಮಗೆ ಕನ್ಫ್ಯೂಷನ್ ಈಗ ನಮ್ಮ ಆಫೀಸರ್ ಯಾವ ಏಜೆಂಟ್ ಅಪ್ರೋಚ್ ಮಾಡಬೇಕು ಅಂತ ನಮ್ಮ ಸ್ಟಾಫ್ಗೆ ಗೊತ್ತಿಲ್ಲ ಅದಕ್ಕೆ ಅಫಿಷಿಯಲ್ ಆಗಿ ಇಟ್ಕೊಂಡ್ಬಿಡಿ ಹೋಗ್ಲಿ ನೀವಂತೂ ಸಿಗೋದಿಲ್ಲ ನೀವು ಫೋನಿಗೂ ಸಿಗೋದಿಲ್ಲ ಫಿಸಿಕಲ್ ಆಗಿನೂ ಸಿಗೋಲ್ಲ ನೀವು ಪರವಾಗಿ ಯಾರಾದ್ರೂ ಏಜೆಂಟ್ ಅನ್ನ ಕೂರಿಸ್ಬಿಡಿ ವಿ ವಿಲ್ ಅಪ್ರೋಚ್ ಡೆಮ್ ಓನ್ಲಿ ನಂದೇ ಪರಿಸ್ಥಿತಿ ಇರೋವಾಗ ಇನ್ನು ಜನಗಳಿಗೆ ಏನು ಪರಿಸ್ಥಿತಿ ಆಗುತ್ತೆ ಆಫೀಸ್ ಬಂದ್ರೆ ಆಫೀಸಲ್ಲೂ ಇರೋದಿಲ್ಲ ಕೋರ್ಟ್ ನಡೆಸಿದ್ರೆ ಕೋರ್ಟ್ ನಡೆಸ್ಬಿಟ್ಟು ಹಿಂದುಗಡೆ ಬಾಗಿಲಿಂದ ಹೊರಗಡೆ ಹೋಗ್ತೀರಿ ಹಂಗಾಗಿ ನಿಮ್ಗೆ ಎಲ್ಲಿ ಅಂತ ನೀವು ಜನಕ್ಕೆ ನೀವು ಫೇಸ್ ಮಾಡೋಕೆ ತಯಾರು ಇಲ್ಲ ಜನಕ್ಕೆ ಉತ್ತರ ಕೊಡೋದಕ್ಕೆ ನಿಮ್ಗೆ ತಾಳ್ಮೆನೂ ಇಲ್ಲ ಯಾರಾದ್ರೂ ಒಬ್ಬರನ್ನ ಡೆಸಿಗ್ನೇಟ್ ಮಾಡಿ ಏಜೆಂಟ್ ಅಂತ ಹಾಕ್ಬಿಡಿ ಇಲ್ಲ ಇಬ್ಬರನ್ನ ಹಾಕ್ತೀರಾ ಹಾಕಿ ಮೂವರು ಇಡ್ತೀರಾ ಇಲ್ಲಿ ಅಫಿಷಿಯಲ್ ಆಗಿ ಏಜೆಂಟ್ ಅಂತ ನೇಮಕ ಮಾಡ್ಬಿಡಿ ಅಷ್ಟೇ ನಾನು ಹೇಳ್ತಾ ಇರೋದು ಬೇರೆ ಏನಿಲ್ಲ ಎರಡೂವರೆ ತಿಂಗಳಲ್ಲಿ ಮೂವತ್ತು ಕೇಸ್ ಡಿಸ್ಪೋಸ್ ಮಾಡಿದ್ದೀರಾ ಮೀನ್ ಲೈಕ್ ಯಾವ ಪ್ರಪಂಚದಲ್ಲಿದ್ದೀವಿ ನಾವು ಸಾವಿರದ ಏಳ್ನೂರು ಮೂವತ್ತು ಪೆಂಡಿಂಗ್ ಇಟ್ಕೊಂಡು ಮೂವತ್ತು ಕೇಸ್ ಡಿಸ್ಪೋಸಲ್ ಇನ್ ಟೂ ಅಂಡ್ ಅಂಡ್ ಹಾಫ್ ಮಂತ್ಸ್ ಆಯ್ತು ಅಲ್ಲಿ ಬಿಟ್ಟು ಸಾವಿರ ಸಾವಿರ ಐನೂರು ಕೇಸ್ ಇದೆ ಪ್ಯೂಹ ಆಗಿರೋದು ಕಾಂಪ್ಲಿಕೇಶನ್ ಇರೋದು ಬಿಟ್ಟು ಕ್ಲಿಯರ್ ಇರೋದು ನಿಮ್ಗೆ ಸಾವಿರ ಐನೂರು ಕೇಸ್ ಇದೆ ನಿಜವಾಗೂ ನಿಮ್ಗೆ ಐ ಎಮ್ ಸರ್ಪ್ರೈಸ್ಡ್ ನೇರ ಮುಖ ಇಟ್ಕೊಂಡು ಇದನ್ನ ಹೇಳ್ತಾ ಇದ್ದೀರಾ ಅಂತ ನಿಮ್ಗೆ ಹಾಗಾದ್ರೆ ಕಮೆಂಡ್ಯೂ ವಿತ್ ಯುವರ್ ಕೇಪಬಿಲಿಟಿ ಆಫ್ ಡ್ಯೂಪ್ಲಿಸಿಟಿ ಯಾವ ಸ್ಟ್ರೇಟ್ ಫೇಸ್ ಇಟ್ಕೊಂಡು ಹೇಳ್ತಾ ಇದ್ದೀರಾ ನೀವು ಎನಿವೇ ಬಿಡಿ ನಾನು ಆಯ್ತು ಐ ಡೋಂಟ್ ಥಿಂಕ್ ಐ ಆಮ್ ಸೋ ಹೆಲ್ಪ್ಲೆಸ್ ಡೋಂಟ್ ಥಿಂಕ್ ಐ ಆಮ್ ಸೋ ಹೆಲ್ಪ್ಲೆಸ್ ಯು ವಿಲ್ ಸಿ ರೈಟ್ ಬಿಡಿ ಮಾತಾಡಿ ಎಲ್ಲರೂ ಟೈಮ್ ಹಾಕಿ ವೇಸ್ಟ್ ಮಾಡೋಣ ಅಂಡ್ ಸುಮ್ನೆ ಇನ್ಸಲ್ಟ್ ಮಾಡಿ ನಿಮ್ಗೆ ನಮ್ಗೆ ಏನು ಸಿಗೋದಿಲ್ಲ ನನ್ ಕೆಲಸ